ಹೇಳಿದ್ರೆ ಅದು ಕೇಟ ಅಥವಾ ಕೇಟಸ ಅನ್ನುವ ಶಬ್ದ ಅಂತ ವ್ಯುತ್ಪತ್ತಿ ಆದು ಅಂತ ಹೇಳುವಂಥದ್ದು ಕೂಡ ಉಂಟು. ಇಲ್ಲಿ ಕೇಟ ಅಂತ ಹೇಳಿದ್ರೆ ಬೇಟೆ ಅಂತ ಅರ್ಥ. ಸೊ ನಾನು ಈ ಎರಡನ್ನ ಇಟ್ಟುಕೊಂಡು ನಾನು ಕೆಡ್ಡಸ ಅಂದ್ರೆ ಏನು ಅಂತ ಹೇಳಿಕ್ಕೆ ಇಷ್ಟಪಡ್ತಾ ಉಂಟು. ನಿಮಗೆ ಗೊತ್ತುಂಟು, ಕೆಡ್ಡಸ ಅಂದ್ರೆ ಆ ಸಮಯದಲ್ಲಿ ಭೂಮಿ ರಜಸ್ವಲೆ ಆದೆ, ಭೂಮಿ ಮುಟ್ಟಾದೆ, ಭೂಮಿ ಏನು ಋತುಮತಿ ಆದೆ, ದೊಡ್ಡವಳಾದೆ ಅಂತ ಹೇಳುವಂಥದ್ದು. ಸೊ ಅಂದ್ರೆ ಇಲ್ಲಿ ಭೂಮಿನ ಒಂದು ಹೆಣ್ಣಿಗೆ ಹೋಲಿಸಿರುವಂಥದ್ದು. ಇದು ಯಾಕೆ ಹೋಲಿಸಿದ್ದು ಅನ್ನುವಂಥದ್ದನ್ನು ನಾವು ಮತ್ತೆ ಮಾತಾಡುವ. ಸೊ ಸಾಮಾನ್ಯವಾಗಿ ಒಂದು ಹೆಣ್ಣು ರಜಸ್ವಲೆ ಆಕಕನ 3 ದಿನ ಋತುಸ್ರಾವ ಆದೆ. ಆ ಕಾರಣದಿಂದ ಕೆಡ್ಡಸನ ಕೂಡ 3 ದಿನ ಆಚರಣೆ ಮಾಡುವೆ. ಮೊದಲ ದಿನನ ನಾವು ಶುರು ಕೆಡ್ಡಸ, ಮತ್ತೆ ನಡು ಕೆಡ್ಡಸ, ಮತ್ತೆ ಕಡೆ ಕೆಡ್ಡಸ ಅಂತ ಹೇಳುವೆ. ಸೊ ಈ ಕೆಡ್ಡಸ ಯಾಗ ಆರಂಭ ಆದೆ ಅಂತ ಹೇಳಿದ್ರೆ, ನಾನಾಗಲೇ ಹೇಳಿದೆ, ಇದು ತುಳುನಾಡಲ್ಲಿ ಮಾತ್ರ ಇರುವಂಥದ್ದು. ಆ ತುಳುನಾಡಲ್ಲಿ ತುಳುನಾಡಿನ ಪೊನ್ನಿ ತಿಂಗಳು ಅಂತ, ಬಹುಶಃ ನಿಮಗೆ ಈಗಿನ ಮಕ್ಕಳಿಗೆ ಇದರ ಬಗ್ಗೆ ಗೊತ್ತಿರಕಿಲ್ಲ. ನಾವು ಶಾಲೆಗೆ ಹೋಗಕನ ನಮ್ಗೆ ಈ ತುಳು ತಿಂಗಳನ್ನ ಸಹ ಕಲಿಯಕ್ಕೆ ಇತ್ತು. ಈಗ ಹೇಗೆ ಜನವರಿ ಫೆಬ್ರವರಿ ಅಂತ ಉಂಟು, ಹಾಗೆ ತುಳುಲಿ ಕೂಡ ಎಂತ ನೆನಪಾಗ್ತಾ ಇಲ್ಲ, ಪಗ್ಗು, ಬೇಷ, ಕಾರ್ತೆಲ್, ಆಟಿ, ಸೋಣ, ನಿರ್ನಲ್, ಬೊಂತೆಲ್, ಜಾರ್ದೆ, ಪೆರಾರ್ದೆ, ಮಾಯಿ ಸುಗ್ಗಿ, ಪೊನ್ನಿ ಮಾಯಿ ಸುಗ್ಗಿ ಅಂತ ಒಂದು 12 ತಿಂಗಳು ಉಂಟು. ಆ ಪುಯಿಂತೆಲ್ ತಿಂಗಳನ್ನ ಪೊನ್ನಿ ತಿಂಗಳು ಅಂತ ಹೇಳುದು. ಅಂದ್ರೆ ಸುಮಾರು ತುಳು ತಿಂಗಳ 10ನೇ ತಿಂಗಳಾದೆ. ಆ 10ನೇ ತಿಂಗಳ ಪೊನ್ನಿ ತಿಂಗಳ 27ನೇ ದಿನಕ್ಕೆ ಕೆಡ್ಡಸ ಆರಂಭ ಆಗುದು. ಸೊ 27, 28, 29 ನಮ್ಮ ಈ ತಿಂಗಳಿಗೆ ಬಾಕನ ಅದು ಬದಲಾವಣೆ ಆದೆ. ಆದ್ರಿಂದ ಅಲ್ಲಿ ನಿರ್ದಿಷ್ಟ ದಿನ ಅಂತ ಇರುವುದಿಲ್ಲ. ಆದ್ರೆ ತುಳು ತಿಂಗಳಲ್ಲಿ ಆ ನಿರ್ದಿಷ್ಟ ದಿನವನ್ನೇ ಕೆಡ್ಡಸನ ಮಾಡುವಂಥದ್ದು. ಸೊ ಆ 3 ದಿನ ಭೂಮಿ ರಜಸ್ವಲೆ ಆದ ಕಾರಣ ಅವಳಿಗೆ ರೆಸ್ಟ್ ಕೊಡೋಕು ಅನ್ನುವಂಥದ್ದು. ಯಾಕಂದ್ರೆ ಹೇಗೆ ನಿಮಗೆ ಗೊತ್ತುಂಟು, ಒಂದು ಸ್ತ್ರೀ ಮುಟ್ಟಾಕನ ಅವಳಿಗೆ ರೆಸ್ಟ್ ಬೇಕಾದೆ, ಅವಳಿಗೆ ವಿಶ್ರಾಂತಿ ಬೇಕಾದೆ, ಅವಳಿಗೆ ಹೆಚ್ಚು ಕಷ್ಟ ಕೊಡದೆ ಇರೋಕಾದೆ. ಅದೇ ರೀತಿಲಿ ಒಂದು ಭೂಮಿಗೆ ಕೂಡ ರೆಸ್ಟ್ ಕೊಡೋಕು ಮತ್ತು ಭೂಮಿಯ ಮೇಲೆ ಭೂಮಿಗೆ ನೋವಾಗುವಂತಹ ಯಾವುದೇ ಕೆಲಸ ಮಾಡಿಕ್ಕಾಗದು. ಅಂದ್ರೆ ಅಲ್ಲಿ ಏನು ಮಣ್ಣನ್ನು ಅಗೆಯುವಂಥದ್ದಾಗಲಿ, ಏನು ಮಣ್ಣು ಎಳ್ಳುವುದು ಅಂತ ಹೇಳುವೆ, ಆ ಕೆಲಸ ಆಗಲಿ, ಅಥವಾ ಗಿಡ ಮರಗಳ ಕಡೆಗೆ ಆಗದು, ಅಥವಾ ಯಾವುದೇ ಕೃಷಿ ಕೆಲಸ, ಭೂಮಿಗೆ ಕಷ್ಟ ಆಗುವ ಯಾವುದೇ ಕೃಷಿ ಕೆಲಸ ಮಾಡಿಕ್ಕಾಗದು ಅಂತ. ಆಗ ದೊಡ್ಡಣ್ಣ ಸರ್ ಹೇಳ್ದಂಗೆ ಒಣಗಿದರ ಮುರಿಯಕ್ಕಾಗದು, ಹಸಿನ ಕಡಿಯಕ್ಕಾಗದು ಅಂತ ಹೇಳುವಂಥದ್ದು.
ಆದರೆ ಎಷ್ಟು ಮಟ್ಟಿಗೆ ಅಂತ ಹೇಳಿದ್ರೆ, ನಮ್ಮ ಹಿರಿಯರು ಹೇಳ್ತಿದ್ರು, ಜೋರು ನಡೆಕ ಕನ್ನ ಅದುರ್ದೆ ಭೂಮಿ ಅಂತ ಕೂಡ ಹೇಳ್ತಾ ಇತ್ತು. ಅಂದ್ರೆ ಅಷ್ಟು ಜೋರು ನಡೆಕೆ ಕೂಡ ಆಗದು, ಭೂಮಿಗೆ ನೋವಾದೆ. ಅಂದ್ರೆ ಅಷ್ಟು ವಿಶ್ರಾಂತಿನ ಭೂಮಿಗೆ ಕೊಡೋಕು, ಈ ಭೂಮಿ ತಾಯಿಗೆ ಕೊಡೋಕು ಅಂತ ಹೇಳುವಂತಹ ಒಂದು ಪದ್ಧತಿ. ಇಲ್ಲಿ ಆ ಕಾರಣದಿಂದ ಅಲ್ಲೇ ಹೇಳಿದ ಹಾಗೆ ಏನೂ ಮಾಡಿಕ್ಕಾಗದು, ಭೂಮಿ ಅಗೆಯಕ್ಕಾಗದು, ಕಡಿಯಕ ಇದು ಮಾಡೋದು, ಯಾವುದೇ ಕೃಷಿ ಕೆಲಸ ಇದೆಲ್ಲ ಇದೇ ನಿಷೇಧ. ಅಂದರೆ ಮಾಡಿಕ್ಕಾಗದು, ಕೆಡ್ಡಸ ಅಂದ್ರೆ ನಿಷೇಧ ಅಂದ್ರೆ ಈ ಕಾರಣಕ್ಕೆ ಭೂಮಿಯ ಮೇಲೆ ಆ 3 ದಿನ ಯಾವುದೇ ಭೂಮಿಗೆ ತೊಂದರೆ ಕೊಡುವ ಕೆಲಸನ ಮಾಡಿಕ್ಕೆ ಆಗದು ಅಂತ. ಇನ್ನೊಂದು ಕೆಡ್ಡಸ ಅಂತಂದ್ರೆ ಕೇಟ, ಬೇಟೆ ಅಂತ ಕೂಡ ಹೇಳ್ತೀವಿ. ಅಂದ್ರೆ ಈ ಕೆಡ್ಡಸದ ಸಮಯದಲ್ಲಿ ಮುಖ್ಯವಾಗಿ ಅದು ನಡು ಕೆಡ್ಡಸದ ದಿನ ಅಂತ ಕಂಡದೆ. ಆ ದಿನ ಬೇಟೆಯಾಡಿ ಮಾಂಸ ತಿನ್ನೋಕು ಅನ್ನುವಂಥದ್ದು ಅದೊಂದು ಪ್ರತೀತಿ ಉಂಟು. ಆ ಕೆಡ್ಡಸದ ಸಮಯದಲ್ಲಿ ಮಾಂಸಾಹಾರ ಮಾಡಲೇಬೇಕು. ಒಂದು ವೇಳೆ ಮಾಂಸಾಹಾರ ಮಾಡದೇ ಇದ್ದರೆ ಏನು, ನಮ್ಮ ಮೂಳೆಗಳು ಉಂಟಲ್ಲ, ಅದು ಕುಂಬಾದೆ, ಶಿಥಿಲ ಆದೆ ಅಂತ ಹೇಳುವಂತಹ ನಂಬಿಕೆ. ಒಂದು ವೇಳೆ ಮಾಂಸಾಹಾರ ಮಾಡದವಾದರೆ ಅವೇ ಕೊನೆ ಪಕ್ಷ ನುಗ್ಗೆಕಾಯಿ ಮತ್ತು ಬದನೆ ಆದರೂ ತಿನ್ನೋಕು ಅಂತ. ಬಹುಶಃ ನನಗನ್ಸುದು ನುಗ್ಗೆಕಾಯಿ ಒಂದು ಮೂಳೆ ಹಾಗೆ ಉಂಟು, ಈ ಬದನೆ ಮಾಂಸದ ಹಾಗೆ ಮೆತ್ತಗೆ ಮೆತ್ತಗೆ ಉಂಟು, ಹಾಗೆ ಬೇಡ, ಒಟ್ಟಲ್ಲೂ ಜಗದು ತಿನ್ನೋಕು, ಆ ಮೂಲಕ ಒಂದು ಗಟ್ಟಿ ನಮ್ಮ ಶರೀರನ ಗಟ್ಟಿ ಮಾಡೋಕು ಅಂತ ಹೇಳುವಂಥದ್ದು ಇನ್ನು. ಸೊ ಆ ಕಾರಣದಿಂದ ಬೇಟೆ ಮಾಡುವಂಥದ್ದು ಕೂಡ ನಾವು ಕೆಡ್ಡಸದ ಸಮಯದಲ್ಲಿ ಕಂಡೇವೆ. ಸೊ ಇದು ಕೆಡ್ಡಸದ ಅಂದರೆ ಏನು ಅನ್ನುವಂಥದ್ದು. ಸೊ ಅಲ್ಲಿ ಕೆಲವೊಂದು ನಿಷೇಧಗಳು ಇದ್ದದೆ. ಹಾಗೆ ಆ ಸಮಯದಲ್ಲಿ ಬೇಟೆಯಾಡಿ, ಕಾಡು ಪ್ರಾಣಿಗಳ ಬೇಟೆಯಾಡಿ ಮಾಂಸವನ್ನು ತಿನ್ನುವಂತಹ ಒಂದು ಪದ್ಧತಿ ಉಂಟು. ಅಮ್ಮ ಆಕೆ ಅಥವಾ ಸಂತಾನ ಪಡೆಯುವ ಸಾಮರ್ಥ್ಯನ ಪಡ್ಕೊಂಬಂದ್ರೆ. ಸೊ ಆದ್ರಿಂದ ಆ ಮೂಲಕ ರಜಸ್ವಲೆ ಆಗುವ ಮೂಲಕ ಅವಳಿಗೆ ಆ ಸಾಮರ್ಥ್ಯ ಬಾತ ಅಂತ ಹೇಳುವಂಥದ್ದು. ಹಾಗೆಯೇ ಇಲ್ಲಿ ಭೂಮಿ ರಜಸ್ವಲೆ ಆಯ್ತು ಅಂತ ಹೇಳಿದ್ರೆ ಆ ಭೂಮಿಗೆ ಫಲವಂತಿಕೆ ಬಾತು, ಆ ಭೂಮಿಗೆ ಫಲ ಬಿಡುವ ಸಾಮರ್ಥ್ಯ ಬಾತು ಅಂತ ಅರ್ಥ. ನೀವು ನೋಡಿರುವರಿ, ಕೆಡ್ಡಸ ಆದ ಮೇಲೆ ಈಗ ಸ್ವಲ್ಪ ಪ್ರಕೃತಿಲಿ ವ್ಯತ್ಯಾಸ ಔಟು. ಆದ್ರೆ ಹಿಂದಿನ ಕಾಲದಲ್ಲಿ ಆದ್ರೆ ಆ ಕೆಡ್ಡಸ ಆದ ಮೇಲೆ, ಕೆಡ್ಡಸದ ಸಮಯದಲ್ಲಿ ಒಂದು ಗಾಳಿ ಬಂದದೆ. ಬಹುಶಃ ನಾನು ಈ ವರ್ಷ ಅದನ್ನು ಅನುಭವಿಸಿದೆ. ನಾನು ಯಾಕೋ ಒಂದು ದಿವಸ ಬೆಳಿಗ್ಗೆ ಯಾಕೋ ಗಾಳಿ ಬಂದ, ನಾನು ಒಂದು 5 ಗಂಟೆಗೆ ಹೊರಗೆ ಹೋಗೋಣ, ಬಹಳ ತಂಪಾದ ಗಾಳಿ, ಗಿಡ ಮರಗಳೆಲ್ಲ ಅಲ್ಲಾಡ್ತಾ ಇತ್ತು. ಸೊ ಒಂದು ಕೆಡ್ಡಸ ಗಾಳಿ ಅಂತ ಬಂದದೆ. ಸೊ ಆ ಕೆಡ್ಡಸ ಆ ನಂತರ ಗಿಡ ಮರಗಳೆಲ್ಲ ಏನು ಹೂ ಬಿಡಿಕೆ ಶುರು ಆಗ್ತದೆ.
ಆ ಹೂಗಳೇ ಮತ್ತೆ ಕಾಯಾಗಿ, ಹಣ್ಣಾಗಿ, ಮತ್ತೆ ಅದರಿಂದ ಹುಟ್ಟಿದ ಅದರಲ್ಲಿರುವ ಬೀಜವೇ ಮತ್ತೆ ಗಿಡ ಮರಗಳ ಬೆಳೆಸಿ ಇಡೀ ಏನು ಪ್ರಕೃತಿನ ಬೆಳೆಸುವಂತಹ ಕೆಲಸ ಮಾಡುವಂಥದ್ದು. ಅಂದರೆ ಇಲ್ಲಿ ಏನರ್ಥ ಅಂತ ಹೇಳಿದ್ರೆ, ಕೆಡ್ಡಸದ ನಂತರ ಅಲ್ಲಿ ಏನು ಪ್ರಕೃತಿ ಇದು ಏನು ಗಿಡ ಮರಗಳ ಸಂಖ್ಯೆ ಜಾಸ್ತಿ ಆದೆ, ಅರಣ್ಯದ ಪ್ರಮಾಣ ಜಾಸ್ತಿ ಆದೆ. ಸೊ ಈ ಜಾಸ್ತಿ ಆಗುವಂತಹ ಸಂದರ್ಭದಲ್ಲಿ ನಾವೇನು ಮಾಡಿ, ಒಂದು ವೇಳೆ ನಾವು ಮರ ಗಿಡಗಳ ಕಡ್ದರೆ, ಭೂಮಿಗೆ ಹಾನಿ ಮಾಡ್ರೆ ಏನಾದೆ, ಅವುಗಳು ಅಭಿವೃದ್ಧಿ ಆದು ಕಡಿಮೆ ಆದೆ. ಆ ಕಾರಣಕ್ಕೋಸ್ಕರ ನಿಷೇಧ. ಸೊ ಏನೂ ಮಾಡಿಕ್ಕೆ ಆಗದು, ಮರ ಗಿಡಗಳ ಕಡಿಯಕ್ಕಾಗದು. ಇದು ಒಂದು. ಇಲ್ಲಿ ಇದು ಭೂಮಿಗೆ ಆದರೆ ಇದು ಪರಿಸರ ಸಂರಕ್ಷಣೆ ಅಥವಾ ಪ್ರಕೃತಿ ಸಂರಕ್ಷಣೆಯ ಒಂದು ಪಾಠ ಇಲ್ಲಿ ನಮಗೆ ಸಿಕ್ಕಿದೆ. ಇದನ್ನೇ ನಾವು ಮನುಷ್ಯನಿಗೆ ಹೇಳುವುದಾದರೆ, ಒಂದು ಸ್ತ್ರೀ, ಒಂದು ಹೆಣ್ಣು ರಜಸ್ವಲೆ ಆಗಕನ ಅವಳಿಗೆ ಆ ಸಾಮರ್ಥ್ಯ ಕಾಣ್ತದೆ. ಆ ನಂತರ ಫಲ ಹೊತ್ತಿರುವಂತಹ ಸಂದರ್ಭದಲ್ಲಿ ಕೂಡ, ಅಂದ್ರೆ ಅವಳು ಗರ್ಭಿಣಿ ಆಗಿದ್ದಂತಹ ಸಂದರ್ಭದಲ್ಲಿ ಕೂಡ ಆ ಹೆಣ್ಣಿಗೆ ವಿಶ್ರಾಂತಿ ಕೊಡೋದು ಅದು ತುಂಬಾ ಅಗತ್ಯ. ಆ ಹೆಣ್ಣನ್ನ ಚೆನ್ನಾಗಿ ನೋಡಿಕೊಳ್ಳುವಂಥದ್ದು ತುಂಬಾ ಅಗತ್ಯ. ಅವಳಿಗೆ ಒಂದು ಉತ್ತಮ ಆಹಾರನ ಕೊಡೋದು ತುಂಬಾ ಅಗತ್ಯ. ಸೊ ಇದು ಅಂದ್ರೆ ಹಾಗೆ ಮಾಡ್ರೆ ಮಾತ್ರ, ಒಂದು ಸ್ತ್ರೀನ ಚೆನ್ನಾಗಿ ನೋಡಿಕೊಂಡ್ರೆ ಅವಳಿಗೆ ದೈಹಿಕವಾಗಿ ಮತ್ತು ಮಾನಸಿಕವಾಗಿ ಆಹಾರ ಅಂತ ಹೇಳಿದ್ರೆ ಬರೀ ತಿನ್ನುವ ಆಹಾರ ಅಲ್ಲ, ಅದರ ಜೊತೆಗೆ ಮನಸ್ಸಿಗೆ, ಪಂಚೇಂದ್ರಿಯಗಳಿಗೆ ನೀಡುವ ಆಹಾರ ಕೂಡ. ಯಾಕೆಂದ್ರೆ ಗರ್ಭಿಣಿಯಾಗಿರುವಂತಹ ಸಂದರ್ಭದಲ್ಲಿ ಅವ್ರು ಕೇಳುವ ಮಾತುಗಳು ಇರ್ಬೋದು, ಅವರು ಓದುವ ಪುಸ್ತಕಗಳು ಎಲ್ಲವುಗಳು ಕೂಡ ಉತ್ತಮವಾಗಿದ್ದರೆ ಅವಳಿಗೆ ಹುಟ್ಟುವ ಮಗು ಕೂಡ ಅಂಥದ್ದೇ ಆರೋಗ್ಯವನ್ನು ಹೊಂದಿದ್ದದೆ ಅಂತ, ಅಂದ್ರೆ ದೈಹಿಕ ಮತ್ತು ಮಾನಸಿಕವಾಗಿ ಒಂದು ಒಳ್ಳೆಯ ಆರೋಗ್ಯವನ್ನು ಹೊಂದಿದ್ದದೆ ಅನ್ನುವಂಥದ್ದು. ಇಲ್ಲದಿದ್ರೆ ಒಂದು ಏನಾದೆ, ಏನೋ ಆಹಾರ ಚೆನ್ನಾಗಿದ್ರೆ, ನಿಮ್ಗೆ ಗೊತ್ತು, ಒಂದು ಗರ್ಭಿಣಿ ಸ್ತ್ರೀ ಆಹಾರನ ಚೆನ್ನಾಗಿ ಸೇವಿಸದೇ ಇದ್ರೆ ಆ ಮಗು ಕೂಡ ತುಂಬಾ ವೀಕ್ ಆಗಿದ್ದದೆ. ಅಥವಾ ಒಂದು ಕೆಟ್ಟ ವಾತಾವರಣದಲ್ಲಿ ಬೆಳೆದ ಮಗು ಮುಂದೆ ಆ ಸಮಾಜಕ್ಕೆ ಒಂದು ಏನು ತೊಂದರೆ ಕೊಡುವ ಮಗು ಆಗುವ ಸಾಧ್ಯತೆ ಕೂಡ ಇದ್ದದೆ. ಅದಕ್ಕೋಸ್ಕರ ನಾವು ಯಾವತ್ತೂ ಕೂಡ ಮಕ್ಕ ತಪ್ಪು ಮಾಡ್ರೆ ಅವಕ್ಕೆ ಬೈಯಕ್ಕಾಗದು, ಅವರ ತಿದ್ದುವ ಪ್ರಯತ್ನ ಮಾಡೋಕ್ಕೆ ಹೊರತು ಶಾಲೆಯಲ್ಲಿ ಆಗಲಿ ಅಥವಾ ಕಾಲೇಜಲ್ಲಿ ಆಗಲಿ ಯಾರಲ್ಲೇ ಆಗಲಿ ಮಕ್ಕ ತಪ್ಪು ಮಾಡ್ರೆ ಅದಕ್ಕೆ ಏನೋ ಒಂದು ಕಾರಣ ಉಂಟು ಅನ್ನುವಂಥದ್ದನ್ನ ನಾವು ತಿಳಿಯುವ ಪ್ರಯತ್ನ ಮಾಡಬೇಕು. ಅದನ್ನು ತಿಳಿದುಕೊಂಡು ನಾವೇನಾದರೂ ಆಕ್ಷನ್ ತಗೊಳಕ್ಕೆ ಹೊರತು ನೇರವಾಗಿ ಅವರನ್ನು ದೂಷಿಸುವಂಥ ಕೆಲಸ ನಾವು ಮಾಡಿಕೆ ಆಗದು. ಸೊ ಇಲ್ಲಿ ಅದೇ ನಾನು ಹೇಳಿದೆ, ಆಹಾರ ಮತ್ತೆ ದೈಹಿಕ ಮತ್ತು ಮನಸ್ಸಿಗೆ ಕೊಡುವ ಆಹಾರ, ಅದರಿಂದ ಹುಟ್ಟುವ ಮಗು ಚೆನ್ನಾಗಿಟ್ಟು. ಆದ್ರಿಂದ ಹೇಗೆ ಅಲ್ಲಿ ಭೂಮಿ ಮೇಲೆ ನಿಷೇಧ ಹೇರ್ದನೋ ಅದೇ ಇಲ್ಲಿ ಕೂಡ ನಾವು ಆ ಸ್ತ್ರೀ ಮೇಲೆ ಅವಳಿಗೆ ತೊಂದರೆ ಕೊಡದೇ ಇರುವಂಥದ್ದು ಮತ್ತು ಅವಳಿಗೆ ಒಳ್ಳೆಯ ಆಹಾರ ಕೊಡುವಂಥದ್ದು, ಇದು ಬಹಳ ಮುಖ್ಯ. ಹಾಗಿದ್ದರೆ ಮಾತ್ರ ಯದ್ಭವಾಂ ತದ್ಭವತಿ ಅಂತ ಒಂದು ಮಾತುಂಟು. ಅಲ್ಲಿ ಆ ಮಗು, ಆ ಗರ್ಭಿಣಿ ಸ್ತ್ರೀ ಯಾವ ರೀತಿ ಇದ್ದದೆ, ಅವಳ ಮಾನಸಿಕ ಚಿಂತನೆ ಹೇಗಿದ್ದದೆ, ಅದೇ ರೀತಿಯಲ್ಲಿ ಅವಳು ಒಂದು ಸಂತಾನನ ಪಡೆಕೆ ಆದೆ ಅಂತ.
ನಾನು ಹಿಂದೆ ಒಂದು ದೇವಿ ಮಹಾತ್ಮೆ ಅಂತ ಹೇಳುವ ಒಂದು ಯಕ್ಷಗಾನ ನೋಡಿದ್ದೆ. ಅಲ್ಲಿ ನನಗೆ ಪೂರ್ತಿ ನೆನಪಿಲ್ಲ, ಅಲ್ಲಿ ಒಂದು ಮಹಿಷಾಸುರ ಅಂತ ಹೇಳುವ ಒಂದು ಪಾತ್ರ ಬಂದದೆ. ಮಹಿಷಾಸುರ, ಮಹಿಷ ಅಂತ ಹೇಳಿದ್ರೆ ಕೋಣ ಅಂತ ಅರ್ಥ. ಆ ಮಹಿಷಾಸುರನ ಅಮ್ಮ ಮಹಿಷಿ ಅಲ್ಲ, ಅವಳು ಒಬ್ಳು ಸಾಮಾನ್ಯ ಮಾನವ ಸ್ತ್ರೀ ಅವಳು. ಆ ಸಾಮಾನ್ಯ ಮಾನವ ಸ್ತ್ರೀಗೆ ಈ ಮಹಿಷ ಯಾಕೆ ಹುಟ್ಟಿದ್ದು ಅಂತ ಹೇಳುವಂಥದ್ದು. ಸೊ ಅವಳು ಇದು ಅಮ್ಮ ಆಗುವ ಮೊದಲು, ಅವಳು ಮದುವೆ ಆಗುವ ಮೊದಲೇ ಅವಳು ಏನು ಮಾಡ್ತೆ ಅಂತ ಹೇಳಿ, ಅವಳಿಗೊಂದು, ಅವಳು ತುಂಬ ಮೊದಲೇ ಅವಳಿಗೆ ಯೋಚನೆ, ನಾನು ಮದುವೆಯಾಗಿ ನನಗೆ ಮಗ ಹುಟ್ಟತಕ್ಕನ ಅವನು ಒಳ್ಳೆಯ ಶಕ್ತಿ ಇರುವಂತಹ ದಷ್ಟಪುಷ್ಟ ಮತ್ತು ಮೂರು ಲೋಕನ ಆಳುವಂತಹ ಸಾಮರ್ಥ್ಯನ ಅವ ಹೊಂದಿರೋಕು ಅಂತ ಹೇಳಿ ಅವಳು ಮೊದಲೇ ಪೂಜೆ ಮಾಡಿ, ಪೂಜೆ ಅಲ್ಲ, ತಪಸ್ಸು ಮಾಡಿಕೆ ಅಂತ ಕಾಡಿಗೆ ಹೋದ. ಆ ತಪಸ್ಸು ಮಾಡಿಕೆ ಕಾಡಿಗೆ ಹೋಗುವ ಸಂದರ್ಭದಲ್ಲಿ, ಕಾಡು ನಿಮಗೆ ಗೊತ್ತು, ಅಲ್ಲಿಗೆ ಬೇರೆ ಸಹ ಬಂದವೆ, ಅಲ್ಲಿ ಕಾಡು ಪ್ರಾಣಿಗಳು ಸಹ ಇದ್ದಾವೆ. ಸೊ ಅವಳಿಗೆ ಯೋಚನೆ ಬಂತು, ನಾನು, ಅವಳು ಮೊದಲೇ ಸುಂದರ ಸ್ತ್ರೀ, ಸೊ ನಾನು ಅಲ್ಲಿ ಹೋಗಿ ತಪಸ್ಸಿಗೆ ಕೂತ್ಕೊಂಡ ಯಾರಾದ್ರೂ ಬಂದು ಉಪದ್ರ ಕೊಡ್ತಾರೆ ಅಥವಾ ಎಲ್ಲಾದ್ರೂ ಕಾಡು ಪ್ರಾಣಿಗಳು ಬಂದು ನನ್ನ ತಿಂದರೆ. ಸೊ ಅದಕ್ಕೆ ಅವಳು ಎಂತ ಮಾಡ್ತಿದ್ದಾರೆ, ಯಾವ ರಗಳೆನೇ ಬೇಡ ಅಂತ ಹೇಳಿ ನಾನು ಒಂದು ಕೋಣನ ರೀತಿ ವೇಷ ಹಾಕಿ ಕೂತಾನೆ, ಮಹಿಷನ ವೇಷ ಹಾಕಿ ಕೂತಾನೆ ಅಂತ ಹೇಳಿ ಅವಳು ಮಹಿಷನ ವೇಷ ಹಾಕಿ ತಪಸ್ಸಿಗೆ ಕೂತದೆ. ಗಮನಿಸುವ, ಅವಳು ಯಾಗ ಅವಳು ಮಹಿಷನ ಇದು ವೇಷ ಹಾಕಿ ಕೂತದ, ಆಗ ಆ ರೂಪ ಅವಳ ಮನಸ್ಸಿಗೆ ಸೇವ್ ಆಯ್ತು. ಅವಳು ತಪಸ್ಸು ಮಾಡದೆ, ಆ ನಂತರ ದೇವರು ಪ್ರತ್ಯಕ್ಷ ಆದವೆ, ವರ ಎಲ್ಲ ಕೊಟ್ಟವೆ. ಸೊ ಆ ನಂತರ ಅವಳಿಗೆ ಮದುವೆ ಆದೆ, ಒಂದು ಪಾತಾಳ ಲೋಕದ ಅರಸ ಅಂತ ಕಂಡದೆ. ಆ ಮದುವೆ ಆದೆ, ಮದುವೆ ಆದ ಮೇಲೆ ಅವಳಿಗೆ ಮಗು ಹುಟ್ಟಿದೆ. ಆ ಮಗು ಹೇಗಿದ್ದದೆ ಅಂತ ಹೇಳಿದ್ರೆ, ಅದು ಮಹಿಷನ ರೂಪದಲ್ಲಿ ಇದ್ದದೆ. ಸೊ ಯಾಕೆ ಮಹಿಷನ ರೂಪದಲ್ಲಿ ಇದ್ದದೆ ಅಂತ ಹೇಳಿದ್ರೆ, ಅವಳು ಅಲ್ಲಿ ತಪಸ್ಸಿಗೆ ಕೂತದಲ್ಲ, ಆ ಟೈಮಲ್ಲಿ ಅವಳ ಮನಸ್ಸಲ್ಲಿ ಅವಳು ಹಾಕಿದ ಡ್ರೆಸ್ ಅದು ಸೇವ್ ಆಗಿತ್ತು ಅಂತ ನಾವು ಹೇಳ್ದಲ್ಲ, ಅವಳ ಮೆಮೊರಿಲಿ ಆ ವೇಷ ಸೇವ್ ಆಗಿತ್ತು. ಸೊ ಅವಳು ಅದನ್ನೇ ವಿಜುವಲೈಸ್ ಮಾಡ್ತು. ಆ ತಪಸ್ಸು ಮಾಡ್ತಕ್ಕಂಥ ಅದನ್ನೇ ಅವಳು ವಿಜುವಲೈಸ್ ಮಾಡ್ತಾ ಇತ್ತು. ಪರಿಣಾಮ ಅವಳಿಗೆ ಹುಟ್ಟಿದ ಮಗು ಕೂಡ ಮಹಿಷದ ರೂಪದಲ್ಲಿ ಹುಟ್ಟಿತ್ತು. ಇಲ್ಲಿ ಮತ್ತೆ ಕಥೆಯಲ್ಲಿ ಬೇರೆ ಬಂದದೆ, ಒಂದು ತಪ್ಪೆ ಶಾಪ ಕೊಡುವಂಥದ್ದು ಇದೆಲ್ಲ ಬಂದದೆ. ಬಟ್ ನಾವು ವೈಜ್ಞಾನಿಕವಾಗಿ ಯೋಚನೆ ಮಾಡ್ರೆ, ನಾವೀಗ ನಾವು ಹೇಳ್ತಾ ಅವಳಲ್ಲ, ವಿಜುವಲೈಸೇಷನ್, ಮ್ಯಾನಿಫೆಸ್ಟೇಷನ್ ಅಂತೆಲ್ಲ ಹೇಳ್ತಾ ಅವಳಲ್ಲ, it is nothing but the same. ಆ ವಿಜುವಲೈಸೇಷನ್, ಅವಳ ಮನಸ್ಸಿನ ಒಳಗಿದ್ದದ್ದು ಮಹಿಷನ ರೂಪ, ಪರಿಣಾಮವಾಗಿ ಮ್ಯಾನಿಫೆಸ್ಟ್ ಅದು ಕೂಡ ಮಹಿಷ ನ ರೂಪದ ಮಗನೇ. ಸೊ ಅಂದ್ರೆ ನಮ್ಮ ಚಿಂತನೆ ಅದರಲ್ಲಿ ಯಾವಾಗಲೂ ಕೂಡ ಈ ವಿಜುವಲೈಸೇಷನ್, ಮ್ಯಾನಿಫೆಸ್ಟೇಷನ್ ಅಂತ ಹೇಳುವಂಥದ್ದು ಈಗೆಲ್ಲವೂ ಕೇಳಿದ್ದೇವೆ. ಅದೆಲ್ಲ ವೆಸ್ಟರ್ನ್ ಕಂಟ್ರೀಸಿಂದ ಬಂದದ್ದು ಅಂತ ಹೇಳಿ ನಾವು ಯೋಚನೆ ಮಾಡುವೆ. ಖಂಡಿತವಾಗಿಯೂ ಕೂಡ ಅದು ವೆಸ್ಟರ್ನ್ ಕಂಟ್ರೀಸಿಂದ ಬಂದದ್ದು ಅಲ್ಲವೇ ಅಲ್ಲ, ಅದು ನಮ್ಮಲ್ಲೇ ಇರುವಂಥದ್ದು. ನಮ್ಮ ವೇದಕ್ಕೆ ಹಾಕಿ ಹೋದರೂ ಕೂಡ ನಮಗೆ ಆ ವಿಜುವಲೈಸೇಷನ್, ಮ್ಯಾನಿಫೆಸ್ಟೇಷನ್. ನೋಡಿ, ನಾವು ದೇವರು ಅಂತ ಹೇಳ್ಕಕನ ನಾವು ಸಾಮಾನ್ಯವಾಗಿ ಏನು ಹೇಳುದು? ಒಬ್ಬ ದೇವರು ಅಂತ ಹೇಳುದು, ಒಂದು ಶಕ್ತಿ ಅಂತ ಹೇಳಿ. ನಾವು ಒಬ್ಬ ದೇವರು ಅಂತ ಹೇಳಿಯೇ ಮುಕ್ಕೋಟಿ ದೇವರುಗಳನ್ನು ಸೃಷ್ಟಿ ಮಾಡೋಣ. ಎಲ್ಲಿಂದ ಬಂದದ್ದು ಈ ಮುಕ್ಕೋಟಿ ದೇವರು? ಅದೆಲ್ಲವುಗಳು ಕೂಡ ನಮಗೆ ಏನು ಬೇಕೋ ಆಗ ಆ ದೇವರಿಗೆ ಒಂದು ರೂಪ ಕೊಟ್ಟು, ಲಕ್ಷ್ಮಿ ಲಕ್ಷ್ಮಿ ಅಂತ ಹೇಳ್ತಾನೆ, ಆ ಸುಂದರ ಲಕ್ಷ್ಮಿಯ ಕೈಲಿ ದುಡ್ಡು ಹರಿತಾ ಇದ್ದದೆ, ಅದನ್ನೇ ನಾವು ನೋಡುದು. ಸೊ ಅದಕ್ಕೆ ಸರಿಯಾದ ಮಂತ್ರವನ್ನು ಮಾಡಿವೆ. ಸೊ ನಮ್ಮ ವಿಜುವಲೈಸೇಷನ್ ಅಲ್ಲಿ ಅದಿದ್ದದೆ, ಮಂತ್ರ ನಾವು ಹೇಳ್ತಾ ಇದ್ದೇವೆ. ಆಟೋ ಸಜೆಷನ್ ಅಂತ ನಾವು ಹೇಳುದು ಈಗ ಇದರಲ್ಲಿ ಆಟೋ ಸಜೆಷನ್. ಸೊ ದೇವತೆಗಳು ಮಂತ್ರದ ಏನು ಅಧೀನ ಅಂತ ಹೇಳುವಂಥ ಮಾತು ಕೂಡ ಉಂಟು. ಸೊ ಅದು ನಮಗೆ ಮ್ಯಾನಿಫೆಸ್ಟೇಷನ್ ಆದ. ಸೊ ಆ ಕಾರಣದಿಂದ ಮಕ್ಕಳೇ, ನಿಮಗೆ ಜೀವನದಲ್ಲಿ ಏನಾದರೂ ಆಗುವಂತ ಗುರಿ ಉಂಟು ಅಂತಾದರೆ ನೀವು ಆದ ಹಾಗೆ ಅದನ್ನು ಯೋಚನೆ ಮಾಡಿ, ಅದನ್ನೇ ನೀವು ವಿಜುವಲೈಸ್ ಮಾಡ್ತಾ ಹೋಗಿ, ಖಂಡಿತವಾಗಿಯೂ ಕೂಡ ಅದನ್ನು ರೀಚ್ ಆಗಿ ಸಾಧ್ಯ ಉಂಟು ಅಂತ ನಾನು ಈ ಮೂಲಕ ಹೇಳ್ತಾ ಹೋದೆ. ಸೊ ಅಂದರೆ ನಮ್ಮ ಆಚರಣೆ ನೋಡಿ, ಅದ್ರ ಈ ಕೆಡ್ಡಸಲ್ಲಿ ಕೂಡ ಆ ಒಂದು ಮನೋವೈಜ್ಞಾನಿಕ ಅಂಶ ಉಂಟು ಅಂತ ಹೇಳೋದಕ್ಕೆ ನಾನು ಇಷ್ಟಪಡ್ತಾ ಇದ್ದೇನೆ. ಹಾಗೆಯೇ ನೆನ್ನೆರಿ, ನವ ಧಾನ್ಯದ ಮಾಡಿದಂತಹ ನೆನ್ನೆರಿ. ನವಧಾನ್ಯದ ಬಗ್ಗೆ ಮಾತಾಡಿದ್ರೆ ಇಡೀ ದಿನ ಮಾತಾಡೋದು, ಅದಕ್ಕಿರುವ ನವಗ್ರಹಕ್ಕಿರುವ ಸಂಬಂಧ ಅದು ಎಲ್ಲ ತುಂಬ ಉಂಟು. ಆದರೆ ಈ ನವಧಾನ್ಯ ಅಂತ ಹೇಳೋದನ್ನ ಅಲ್ಲಿ ನವಧಾನ್ಯದಲ್ಲಿ ಕೂಡ ಯಾವುದು ಗೋಧಿ, ಅಕ್ಕಿ, ಮತ್ತೆ ಏನು ತೊಗರಿ, ಕಡಲೆ, ಅಲ್ಲ ಹೆಸರು, ಕಡಲೆ, ಮತ್ತೆ ಏನು ಹುರುಳಿ, ಎಳ್ಳು, ಉದ್ದು, ಹೀಗೆ ಒಂಬತ್ತಾರು ಎಲ್ಲ ಗೊತ್ತಿಲ್ಲ, ಒಟ್ಟು 9 ಧಾನ್ಯಗಳಲ್ಲಿ ಬಂದದೆ. ಸೊ ಈ 9 ಧಾನ್ಯಗಳಿಂದ ಮಾಡಿದ ಮಿಶ್ರಣದಿಂದ ಮಾಡಿದಂತಹ ಒಂದು ಆಹಾರ ಅದು ಅತ್ಯಂತ ಪೌಷ್ಟಿಕಾಂಶ ಇರುವಂತಹ ಆಹಾರ. ಸೊ ಆ ಆಹಾರನ ನಾವು ತಿನ್ನುವುದರ ಮೂಲಕ, ನಾವು ಭೂಮಿಗೆ ಇರುವುದು ಒಂದೊಂದು ಸ್ಪೂನ್, ಮತ್ತೆ ತಿಂಬೋದು ನಾವೆಲ್ಲ. ಸೊ ಆ ಆಹಾರನ ನಾವು ತಿನ್ನುವುದರ ಮೂಲಕ ನಾವು ಶಾರೀರಿಕವಾಗಿ ಸದೃಢ ಆಗಿ ಸಾಧ್ಯ ಉಂಟು. ನಮ್ಮ ಒಂದು ಮಾತು, ನಮಗೆ ಶರೀರ ಆರೋಗ್ಯ ಇದ್ದರೆ ಮಾತ್ರ ನಾವು ಜೀವನದಲ್ಲಿ ಏನಾದರೂ ಸಾಧನೆ ಮಾಡೋದು. ಈಗ ನಾನಿಲ್ಲಿ ಮಾತಾಡ್ತಾವಳೆ ಅಂತ ಹೇಳಿದ್ರೆ ನಾನು ಆರೋಗ್ಯವಾಗಿ ಹೇಳಿ, ಒಂದು ವೇಳೆ ನನಗೆಲ್ಲೋ ತಲೆನೋವು ಅದು ಇದು ಅಂತಿದ್ದರೆ ನಾನು ಇಲ್ಲಿ ಬಂದು ಮಾತಾಡೋಕ್ಕೆ ಸಾಧ್ಯ ಇರ್ತದೆ. ಮುಖ್ಯವಾಗಿ ನಮಗೆ ಬೇಕಾದ್ದು ಆರೋಗ್ಯ, ದೈಹಿಕ ಮತ್ತು ಮಾನಸಿಕ. ಆರೋಗ್ಯ ಬೇಕು ಅಂತ ಹೇಳಿದ್ರೆ ನಾವು ಒಳ್ಳೆಯ ಪೌಷ್ಟಿಕಾಂಶ ಇರುವ ಆಹಾರನೇ ತಿನ್ನುವು ಅನ್ನುವಂಥದ್ದು. ಶರೀರ ಮಾಧ್ಯಮ ಖಲು ಧರ್ಮ ಸಾಧನಂ ಅಂತ ಹೇಳಿ ಕಾಳಿದಾಸ ಒಂದು ಕಡೆ ಹೇಳಿದ್ರು. ಸೊ ನಮ್ಮ ಶರೀರ ಗಟ್ಟಿಯಾಗಿದ್ದರೆ, ನಮ್ಮ ಮನಸ್ಸು ಸ್ವಸ್ಥ ಆಗಿದ್ದರೆ ಮಾತ್ರ ನಾವೇನಾದರೂ ಮಾಡಲಿಕ್ಕೆ ಸಾಧ್ಯ. ಸೊ ಮಕ್ಕಳೇ, ನೀವು ಎಂತ ಮಾಡ್ತಾ ಒಳ್ಳರಿ ಅಂತ ಒಮ್ಮೆ ಯೋಚನೆ ಮಾಡಿ.
ನೀವು ದಾರಿಲಿ ಹೋಕನೆಲ್ಲ ಎಲ್ಲಿ ರೋಡ್ ಸೈಡಲ್ಲಿ ಏನು ನೇತಾಡುವಂತಹ ಕುರುಕುರೆ ಅದು ಇದು ಅದನ್ನೇ ತಿಂದು ನಿಮ್ಮ ಆಹಾರ, ನಿಮ್ಮ ಶರೀರನ ಹಾಳು ಮಾಡ್ಕೊಂತ ಒಳರಿ. ಈಗ ನಮ್ಮ ಇದರಲ್ಲಿ ಬೇರೆ ಬೇರೆ ಕಾಯಿಲೆಗಳ ಸಂಖ್ಯೆ ಜಾಸ್ತಿ ಆದಕ್ಕೆ ಕಾರಣ ಇಂಥ ಆಹಾರ ತಿನ್ನುವಂಥದ್ದು. ಅದೇ ನಮ್ಮ ಹಿರಿಯರು ಮಾಡ್ತಿದ್ದಂಥ ಆಹಾರಗಳ ತಿಂದರೆ, ಯಾಕಂದ್ರೆ ಅಲ್ಲಿ ಪ್ರತಿಯೊಂದು ಈಗ ಗೋಧಿ ಅಂತ ಹೇಳುವಂಥದ್ದು ಉಂಟಲ್ಲ, ಗೋಧಿ ನಮ್ಮ ಒಂದು ಇದಕ್ಕೆ ಏನು ಶಕ್ತಿಯನ್ನ ಕೊಡುವಂಥದ್ದು ಅಂತ ಹೇಳುವೆ. ಅದು ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ಹಾಗೆಯೇ ಅಕ್ಕಿ ಅದು ಮನಃಶಾಂತಿಗೆ. ನಾವು ಅದನ್ನು ಸ್ವಲ್ಪ ಧಾರ್ಮಿಕ ಇದಕ್ಕೆ ಹೋದರೆ ಗೋಧಿ ಸೂರ್ಯನ ರೆಪ್ರೆಸೆಂಟ್ ಮಾಡಿದೆ, ಅಕ್ಕಿ ಚಂದ್ರನ ರೆಪ್ರೆಸೆಂಟ್ ಮಾಡಿದೆ, ಹೀಗೆಲ್ಲ ಬಂದದೆ. ಮತ್ತೆ ಮಂಗಳ, ಬುಧ, ಗುರು, ಶುಕ್ರ ಅಂತ. ಸೊ ಈ ಗೋಧಿ ತಿನ್ನೋದ್ರಿಂದ ಬಂದದೆ. ಹಾಗೆ ಅದೇ ಇದು ಏನು ಅಕ್ಕಿ ತಿನ್ನೋದ್ರಿಂದ ಮನಃಶಾಂತಿ ಜಾಸ್ತಿ ಆದೆ ಅನ್ನುವಂಥದ್ದು. ಹಾಗೆಯೇ ಹೆಸರು ಕಾಳು ಉಂಟಲ್ಲ, ಹೆಸರು ಕಾಳು ಬುದ್ಧಿಶಕ್ತಿಗೆ ತುಂಬಾ ಒಳ್ಳೆಯದು ಅಂತ ಹೇಳುವೆ. ಹಾಗೆ ಕಡಲೆ ಅದು ಪೌಷ್ಟಿಕಾಂಶ ಇರುವಂತಹ ಆಹಾರ. ಸೊ ಹಾಗೆ ಥೈರಾಯ್ಡ್ ಕಡಿಮೆ ಮಾಡೋಕು ಅಂತ ಹೇಳಿದ್ರೆ ಯಾವುದು ತೊಗರಿನ ತಿನ್ನೋಕು. ನಾವೀಗ ತೊಗರಿ ಬೇಡ ಅದೆಲ್ಲ ತಿನ್ಬೋದಿಲ್ಲ, ಯಾಕಂದ್ರೆ ಗ್ಯಾಸ್ಟ್ರಿಕ್ ಗ್ಯಾಸ್ಟ್ರಿಕ್ ನಮ್ಗೆ ಅದು ಒಂದೇ ಕಲ್ಪನೆ, ಹೇಳಿ ಹೇಳಿಯೇ ಗ್ಯಾಸ್ಟ್ರಿಕ್ನ ನಾವು ಸೃಷ್ಟಿ ಮಾಡ್ಕೊಂಬೋದು. ಆದರೆ ಈಗ ನೋಡಿ, ನೀವು ಯಾವುದೇ ಹಾಸ್ಪಿಟ್ಲಿಗೆ ಹೋದರೆ ಫಸ್ಟ್ ಕೇಳೋದು ನಿಮಗೆ ಥೈರಾಯ್ಡ್ ಉಂಟಾ ಅಂತ. ಅಷ್ಟರ ಮಟ್ಟಿಗೆ ಥೈರಾಯ್ಡ್ನ ಪ್ರಮಾಣ ಜಾಸ್ತಿ ಆಗುದು. ಯಾಕೆ ಅಂತ ಹೇಳಿದ್ರೆ ನಾವು ಆ ಹಿಂದಿನ ಆಹಾರನ ತಿಂಬುದ ಬಿಟ್ಟೋಣ, ನಮಗೆ ತೊಗರಿ ಬೇಡ ಈಗ ನಮಗೆ. ಹಾಗೆ ಹುರುಳಿ ಕಾಳು ಉಂಟಲ್ಲ, ಅದು ಕ್ಯಾನ್ಸರ್ನ ಏನು ಕಡಿಮೆ ಮಾಡಲಿಕ್ಕೆ ತುಂಬಾ ಒಳ್ಳೇದು ಅಂತ ಹೇಳುವೆ. ಹುರುಳಿ ಕಾಳನ್ನು ನಾವು ತಿನ್ಬೋದು, ಅದು ಬಡವರ ಆಹಾರ ಅಂತ ಹೇಳುವಂಥ ಒಂದು ಭಾವನೆ ಬಂದದ್ದು. ಅಥವಾ ಅದನ್ನ ಏನು ಕುದುರೆಗಳಿಗೆಲ್ಲ ಕೊಡುವಂಥದ್ದು, ಅದೆಲ್ಲ ನಾವು ಕಾಣುದು ಅಂತ ಹೇಳುವಂಥದ್ದು ಬಂದದ್ದು. ಸೊ ಈ ನಮ್ಮ ಈ ಒಂದು ಏನು ಭ್ರಮೆಯಿಂದ ನಾವು ನಮ್ಮ ಏನು ಆರೋಗ್ಯನ ಹಾಳು ಮಾಡ್ಕೊಂತವಳು. ಆದರೆ ನಮ್ಮ ಹಿರಿಯರು ಹಾಗೆಲ್ಲ, ಅವು ಅದಕ್ಕೇನು ಬೇಕು ಅದಕ್ಕೋಸ್ಕರವೇ ಈ ರೀತಿಯ ಆಚರಣೆ. ಆ ಆಚರಣೆ ಒಂದು ಆಗಲೇ ಹೇಳ್ದಂಗೆ ಒಂದು ಸಂಕೇತ. ಅದನ್ನು ನಾವು ಅರ್ಥ ಮಾಡಿಕೊಂಡವ್ರಿಗೆ ಅದು ಪ್ರಯೋಜನ ಅದೇ, ಅರ್ಥ ಮಾಡಿಕೊಳ್ಳದೆ ಇದ್ದರೆ ಅದರಿಂದ ತೊಂದರೆ ಅದೇ ಅನ್ನುವಂಥದ್ದು. ಇನ್ನು ಈ ನವಧಾನ್ಯದ ಇನ್ನೂ ಒಂದು ಏನಂತ ಹೇಳಿದ್ರೆ, ನಾವು ಕೃಷಿಕರು ಬರೀ ಒಂದು ಬೆಳೆನ ಬೆಳೆಸಕ್ಕಾಗದು, ಅವು ನವಧಾನ್ಯಗಳ ಅಂದ್ರೆ ಸಮ್ಮಿಶ್ರ ಬೆಳೆನ ಬೆಳೆಸೋಕು ಅನ್ನುವಂಥದ್ದು. ಯಾಗ ಸಮ್ಮಿಶ್ರ ಬೆಳೆನ ಬೆಳೆದರೆ ಆಗ ಭೂಮಿಯ ಫಲವತ್ತತೆ ಜಾಸ್ತಿ ಆದೆ, ಅಲ್ಲಿ ಸಾರಜನಕದ ಪ್ರಮಾಣ ಜಾಸ್ತಿ ಆದೆ. ಆ ಕಾರಣದಿಂದ ನಾವು ಯಾವತ್ತೂ ಕೂಡ ಸಮ್ಮಿಶ್ರ ಕೃಷಿ ಮಾಡೋಕು ಅಂತ. ಆದರೆ ನಾವೀಗ ಎಂತ ಮಾಡ್ತಾವಳು, ಅಡಿಕೆಗೆ ರೇಟ್ ಬಾಕಕನ ರಬ್ಬರ್ ಕಡಿಯೋದು, ರಬ್ಬರ್ಗೆ ರೇಟ್ ಬಾಕಕನ ಅಡಿಕೆನ ಕಡಿಯೋದು. ತೋಟದಲ್ಲಿ ಉಪದ್ರ ಅದೆ ಅಂತ ಹೇಳಿ ಕೊಕ್ಕೋ ಮರನೆಲ್ಲ ಕಡ್ದು, ಕಳೆದ ವರ್ಷ ಕೊಕ್ಕೋಗೆ ರೇಟ್ ಜಾಸ್ತಿ ಹಾಕಕನ ಎಲ್ಲ ತಲೆ ಬಿಸಿ ಮಾಡ್ತಾರೆ. ಅದೇ ಸುಳ್ಯಲ್ಲಿದ್ದ ಒಬ್ಬ ನಮ್ಮ ಕಾಂತಮಂಗಲಲ್ಲಿದ್ದ ಒಬ್ಬ ಕೃಷಿಕರಿಗೆ ತುಂಬಾ ಲಕ್ಷ ಲಕ್ಷದ ಆದಾಯ ಬಾರ್ದು ಹೇಳಿ. ಸೊ ನಮ್ಮ ಈ ಪದ್ಧತಿ ಉಂಟಲ್ಲ, ಹಾಗೆಲ್ಲ ಸಮ್ಮಿಶ್ರ ಯಾಕೆ ಬೇಕು? ಒಂದು ಅದೇ ಮಣ್ಣಿನ ಫಲವತ್ತತೆ ಜಾಸ್ತಿ, ಇನ್ನೊಂದು ಈ ಪ್ರೈಸ್ ವೇರಿಯೇಷನ್ ಹಾಕಕನ ಕೂಡ ಒಂದು ಕಡಿಮೆ ಹಾಕಕನ ಇನ್ನೊಂದರಲ್ಲಿ ಸಿಕ್ಕಿದೆ. ನಮ್ಮ ಒಂದು ಎಕಾನಮಿಕ್ ಬ್ಯಾಲೆನ್ಸ್ನ ಮೈಂಟೈನ್ ಮಾಡಿಕೆ ಕೂಡ ಅದು ಬೇಕಾದೆ. ಅದರಿಂದ ಸಮ್ಮಿಶ್ರ ಕೃಷಿ ಅವಕ್ಕೆ ನೋಡಿ, ನಮ್ಮ ಹಿರಿಯವಕ್ಕೆ ಆಗಲೇ ಆ ಕಲ್ಪನೆ ಇತ್ತು. ನಾವೀಗ ಮಾತ್ರ ಇದಕ್ಕೆ ಕೆಲಸ ಇಲ್ಲ ಅಂತ ಹೇಳ್ತಾವೆ. ಸೊ ಇದನ್ನ ನೀವು ಅರ್ಥ ಮಾಡಿಕೊಂಡು, ಇನ್ನು ಬೇಟೆಯ ಬಗ್ಗೆ ಕೂಡ ನಾನು ಬನ್ನೆ. ಇಲ್ಲಿ ಕೂಡ ಮೂರು ಅಂಶಗ ಉಂಟು. ಒಂದು, ಬೇಟೆ ಮಾಡುದು ಅಂತ ಹೇಳಿದ್ರೆ ಮುಖ್ಯವಾಗಿ ಏನು, ನಾವು ಒಂದು ಹೇಳಕ ಅಲ್ಲಿ ಕೂಡ ಮಾಂಸಲಿ ಯಾವುದು ಪ್ರೋಟೀನ್ ಅಂಶ ಜಾಸ್ತಿ ಇರ್ತದೆ, ಅದನ್ನು ತಿನ್ನೋದ್ರ ಮೂಲಕ ಇದು ಆರೋಗ್ಯ ರಕ್ಷಣೆ ಅಂತ ಹೇಳೋದು. ಎರಡನೇದು ಏನು ಗೊತ್ತಾ? ಕೆಡ್ಡಸದ ನಂತರ ಪ್ರಕೃತಿಲಿ ಏನು ಗಿಡ ಮರಗಳೆಲ್ಲ ಫಲಗಳನ್ನು ಬಿಟ್ಟು ಬಿಡ್ತವೆ. ಆ ಸಂದರ್ಭದಲ್ಲಿ ಅಂತಹ ಗಿಡಗಳ ಪ್ರಾಣಿಗ ತಿಂದು ನಾಶ ಮಾಡಿಕೆ ಆಗದು. ಆ ಕಾರಣಕ್ಕೋಸ್ಕರ ಏನು ಊರಿನವೆಲ್ಲ ಸೇರಿ ಬೇಟೆ ಆಡಿ ಆ ಒಂದು ದಿನ ಮಾತ್ರ, ಈಗಿನ ಹಾಗೆ ಪ್ರತಿ ದಿನ ಇಲ್ಲದೆ ಆ ಒಂದು ದಿನ ಬೇಟೆ ಮಾಡಿ ಪ್ರಾಣಿಗಳ ಸಂಖ್ಯೆನ ಕಡಿಮೆ ಮಾಡುದು. ನೆನಪಿಸಿಕೊಳ್ಳಿ, ಪ್ರಾಣಿಗಳ ಸಂಖ್ಯೆನ ನಾಶ ಮಾಡುದು ಅಲ್ಲ, ಕಡಿಮೆ ಮಾಡುದು. ಯಾಕಂದರೆ ನಾಶ ಮಾಡ್ರೆ, ಪ್ರಾಣಿಗ ನಾಶ ಆದರೆ ನಾವು ಸಾಯ್ತು. ನಾವು ಯಾರನ್ನೂ ಇನ್ನೊಬ್ಬ ಒಬ್ಬರ ನಾಶ ಮಾಡಿ ನಾವು ಬದುಕಿಗೆ ಸಾಧ್ಯವೇ ಇಲ್ಲ. ನಮಗೆ ಒಬ್ಬ ಆದರೆ ಅಯ್ಯೋ ಅದು ಇಲ್ಲದೆ ಇದ್ದರೆ ನಾವು ಖುಷಿಲಿದ್ದೇವೆ, ನೋ, ಇದು ಸಾಧ್ಯನೇ ಇಲ್ಲ. ಎಲ್ಲವೂ ಇದ್ದರೆ ಮಾತ್ರ ಅಲ್ಲಿ ಕಾಂಪಿಟೇಷನ್ ಜಾಸ್ತಿ ಆದರೆ ನಾವು ಬೆಳೆಕೆ ಸಾಧ್ಯ ಆದೆ. ಸೊ ಪ್ರಾಣಿಗಳ ಸಂಖ್ಯೆನ ಕಡಿಮೆ ಮಾಡುವುದರ ಮೂಲಕ ಮತ್ತೆ ಪ್ರಕೃತಿಯ ರಕ್ಷಣೆ ಮಾಡೋಕು, ಅರಣ್ಯದ ರಕ್ಷಣೆ ಮಾಡೋಕು ಅಂತ ಹೇಳುವಂಥದ್ದು ಎರಡನೇದು. ಇನ್ನೂ ಒಂದು ಸಾಮಾಜಿಕ ಅಂಶ ಏನಂತ ಹೇಳಿದ್ರೆ.